ಸಣ್ಣ ಹುಡುಗ್ರಿ, ಆಡು ಹುಡುಗಿ ಹಿಂಗೆ ತಯಾರು ಮಾಡೈತೆ ನೋಡ್ರಿ ಗೊಂಬಿ. ನೋಡಿ ಲೂಸ್ ಎಷ್ಟಾತು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಬರೀ ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡಕತ್ತೀನಿ ಅಂದರೆ ಏನೆಲ್ಲ ಸ್ಪೆಷಲ್ ಐತಿ ಇವತ್ತು ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಿದ್ರೆ ಪೂರ್ತಿಯ ಪೂರ್ತಿಯಾಗಿ ನೋಡಿರಿ. ಇವತ್ತಿನ ವ್ಲಾಗ್ ಬಂದು ಬಹಳ ಸ್ಪೆಷಲ್ ಮತ್ತು ಡಿಫ್ರೆಂಟ್ ಆಗಿರೋಂಥದ್ದು. ಇವತ್ತು ಏನು ಟೈಟಲ್ ತಮ್ಮನ್ನೆಲ್ಲ ಅಲ್ಲೇ ನೋಡಿರ್ತೀರಿ. ಇವತ್ತೊಂದು ಹೊಸ ಥರ ಟಾಸ್ಕ್ ವಿಡಿಯೋ ಮಾಡೇವಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡೀನಿ ರೀ. ಅದು ಮಾಡಬೇಕಂತ ಮಾಡಿದ್ದಲ್ಲ, ಹಂಗೆ ಒಂದು ಸಂದರ್ಭ ಅಂತ ಬಂತು, ಹಾಗಾಗಿ ಅದನ್ನ ಮಾಡಬೇಕಂತ ಅನ್ನಿಸಿ ಮಾಡೀವ್ರಿ. ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಅನ್ನಿಸ್ತು ಅಂತೇಳಿ. ಬರೀ ಈಗ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ ಮನ್ವಿತ್ ಬಾಕ್ಸಿಗೆ ಮತ್ತು ನಾಷ್ಟಾಕ್ಕೆ ಚಪಾತಿ ಪಲ್ಯ ಮಾಡಾಕತ್ತೀನಿ ನಾನು. ಇಲ್ಲಿಂದ ನನ್ನ ರೂಟೀನ್, ನನ್ನ ಲಾಗ್ ಚಾಲುವಾಗೈತೆ ರೀ ಇವತ್ತಿನ ಲಾಗ್.
ಪಪ್ಪ ಏನು ಮಕ್ಕೊಂಡನ ಸೋಗ್ಲಾರಿ ಮಾಡೋದ್ ಬಿಡು. ಮಮ್ಮಿ ಸಾಕು.
ಹ್ಞೂ
ಮಮ್ಮಿ, ಪಲ್ಯ ಏನ್ ಮಾಡ್ತಿ ಚಪಾತಿಗೆ?
ಪಲ್ಯ ಇವತ್ತು ಗಜ್ರಿ ಆಮೇಲೆ ಸೌತೆಕಾಯಿ ಮಿಕ್ಸ್ ಪಲ್ಯ, ಕುಕ್ಕುಂಬರ್ ಕ್ಯಾರೆಟ್ ಮಿಕ್ಸ್ ಪಲ್ಯ ಇವತ್ತು ಮಸ್ತಾಗೈತೆ ನೋಡಿ.
ಹ್ಞೂ
ಇವತ್ತು ಸಂಜೆ ಸ್ನ್ಯಾಕ್ಸ್ ನಾ ಸ್ಕೂಲಿಂದ ಬಂದ್ಮೇಲೆ ಸ್ನ್ಯಾಕ್ಸ್ ತಿನ್ನಕ್ ಹೋಗೋಣ ಹೊರಗ.
ಹ್ಞೂ ನಾನು ಸಂಜೆ ಇರಲ್ಲ ಅಲ್ಲ, ಅಂಗಡಿ ಹೋಗ್ತೀನಿ.
ಆ ಫುಲ್
ಫುಲ್ ಹಾಲಿಡೇ ಮಾಡ್ತೀನ. ಹ್ಞೂ
ಫುಲ್ ಡೇ ಅಲ್ಲೇ ಮಾಡ್ಬೇಕಂತ.
ಹಾಂ ಹೇಳು, ಏನಂದ ಏನನ್ನತ್ತಿ ಆಗ ಇಬ್ಬರು ಟೈಮ್ ಹೊರಗೆ ನಿನಗೆ ಹೇಳತ್ತಿದ್ದೆನಾ ಏನಂತ?
ಹಾ ಪಪ್ಪ ಇವತ್ತ ಮಕ್ಕಳಲ್ಲ ಮಮ್ಮಿ ಹೋಗಿಲ್ಲ ಅಣ್ಣ, ಪಪ್ಪ ಹಾಲಿಡೇ ಮಾಡ್ಯಾನ ಇವತ್ತ ಅನ್ಯ.
ಹಾಂ ಹ್ಞೂ
ಫುಲ್ ಡೇನಾ ಹಾಫ್ ಡೇನಾ ಗೊತ್ತಿಲ್ಲ ಹಂಗೆ ಕೇಳಿನ ಆಮೇಲೆ ಅನ್ಯ.
ಹ್ಞೂ ಹ್ಞೂ
ಅದಕ್ಕೆ ಕೇಳ್ದವ ಫುಲ್ ಡೇ ಅಂದೆಲ್ಲ, ಅದಕ್ಕೆ ಸ್ನ್ಯಾಕ್ಸ್ ತಿನ್ನಕ್ ಹೋಗೋಣ ಹೊರಗೆ ನಾ ಬಂದ್ಮೇಲೆ ಅನ್.
ಹ್ಞೂ ಎಷ್ಟು ದಿನ ಆಯ್ತು? ಭಾಳ ದಿನ ಆಗೈತೇನಪ್ಪ? ಭಾಳ ದಿನ ಆತನ ಸ್ನ್ಯಾಕ್ಸ್ ತಿಂದ ಹೋಗ್ದೆ ಹೊರಗಡೆ ಹೋಗ್ದೆ?
ಮೂವತ್ತು ದಿನ, ಐವತ್ತು ದಿನ.
ಮೂವತ್ತು ದಿನ, ಐವತ್ತು ದಿನ ಆತ.
ಐವತ್ತು ದಿನ ಆತಂತ, ದೇಡ್ ತಿಂಗಳ ಆತಂತ.
ಹ್ಞೂ ತೊಂಬತ್ತು ದಿನ ಆಗಿಲ್ಲನ? ಹೋಗೋಣಂತಪ್ಪ ಬಾ. ಸ್ಕೂಲ್ನಾಗಿರೋ ಮತ್ತೆ ವಿಚಾರ ಮಾಡಕ್ಕೆ ಹೋಗ್ಬೇಡ, ಏನು ತಿಂದರು ಏನೂ ಇಲ್ಲ ಅಂತೇಳಿ ನಾವು.
ನೀ ಬಂದೆಲ್ಲ ಹೋಗ್ತೀಯಾ?
ಹ್ಞೂ ಹೋಗ್ಬಾ, ಬಸ್ ಬರೋ ಟೈಮ್ ಆತು.
ಹಾಂ
ಇವತ್ತು ನೋಡ್ರಿ ಮುಚ್ಕಂಡಿ ಜಾತ್ರೆ, ಜಾತ್ರೆಗೆ ಹೊಂಟಿದ್ವಿ. ಶಿಲ್ಪ ರೆಡಿ ಆಗತ್ತಳು. ಇವತ್ತು ಏನಂತಂದ್ರೆ ಸ್ಪೆಷಲ್ ಈ ಸೀರೆ, ಇದು ಇಳಕಲ್ ಸೀರೆ ಅಂತೇಳಿ ನಮ್ಮ ಮನ್ಯಾಗ ಒಂದು ಇಳಕಲ್ ಸೀರೆ ಇರಲಿ, ನಾವು ಬಾಗಲಕೋಟೆಯಾಗ ಅಂತೇಳಿ ತೊಗೊಂಬಂದಿದ್ದು. ನಾವಾಗ ಬಾಡಿಗೆ ಮನ್ಯಾಗ ಇದ್ದಲ್ರಿ ಹೋದ ವರ್ಷ, ಒಂದು ವರ್ಷ ಆತಲ್ಲ ತೊಗೊಂಬಂದೆ.
ಹ್ಞೂ ಒಂದು ವರ್ಷ ಆಗೈತಿ.
ಅವತ್ತೇನು ಉಟ್ಕೊಂಡು ಒಂದು ಒಡಿ ಒಡಪಿಂದಲ್ಲ, ಒಡಪಿಂದ ಒಂದೇನೋ ಒಂದು ವಿಡಿಯೋ ಮಾಡಿದ್ವಿ ನಾವು.
ಒಡಪ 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 ಗಂಡನ ಹೆಸರು ಹೇಳೋದೇ
ತಗೋ.
ಆ ವಿಡಿಯೋ ಒಂದ್ಸಲ ಊಟ ಆಡ್ರೆ ಹಾಗೆ ಇಟ್ಬಿಟ್ಟಿಲ್ಲ. ಹಾಗಾಗಿ ಇವತ್ತು ಜಾತ್ರೆ ಐತಲ್ಲ, ಜಾತ್ರೆ ಸ್ಪೆಷಲ್ ಜಾತ್ರೆ ಜಾತ್ರೆ ಆಗಲಿ, ನಮ್ಮ ಉತ್ತರ ಕರ್ನಾಟಕದ ಸೊಬಗಿನ ನಾರಿ ಥರ ಕಾಣಲಿ ಅಂತೇಳಿ. ಅವು ಕಿವಿನ ಸೆಟ್ ಆಗಿಲ್ಲ ಅದಕ್ಕೆ, ಫುಲ್ ಜಾತ್ರೆ ಅದಕ್ಕೆ ಅದಕ್ಕೆ ಮ್ಯಾಚ್ ಆಗಿಲ್ಲ. ಚಲೋ ಅದನ್ನ ಕಿವಿನ ಇಟ್ಕೋ. ಆಮೇಲೆ ಬೋರ್ಮ ಸರ ಬೋರ್ಮ ಸರ ಹಾಕೊಂಡು ಒಟ್ಟಲ್ಲ ಉತ್ತರ ಕರ್ನಾಟಕದ ಪರ್ಫೆಕ್ಟ್ ನಾರಿ ಆಗಿವ.
ಇವತ್ತಿಂದ ಯಾವ್ದು ಚಾಯ್ಸ್ ನಾ ಮಾಡ್ಕೊಳಕತ್ತಿಲ್ರಿ, ಅವ್ರು ಹೇಳಿದ್ದ ಮಾಡ್ಕೋತೀನಿ. ಕಿವಿಯನು ಕಿವಿಯನು ಏನು ಹಾಕಲ್ ಮತ್ತೆ ಇವ್ನು ತೆಗದೆ ಇವ ಹೊಸ ಇದ್ದಿದ್ದು ಮತ್ತೆ ಏನು ಹಾಕೋಲ್ಲ.
ಬಂಗಾರ ಹಾಕು,
ಬಂಗಾರ ಕಿವಿಯನು ಅಲ್ಲ ಅಲ್ಲ ಜಂಗಾರದ ಅಲ್ಲ.
ಹ್ಞೂ ಹಾಕು. ಆಮೇಲೆ ತಲೆ ಹೊಸ್ಕೊಂಡಿಲ್ಲ ಮೊದಲೆಲ್ಲ ನಂಗೆ ಇಷ್ಟ ಆಗಿತ್ತಲ್ಲ, ಲೂಸ್ ಜಡ್ಡಿ ಬಿಟ್ಕೊಂಡು ಫಸ್ಟ್ ಜಾಸ್ತಿ ಹಾಕಿನ.
ಹ್ಞೂ ಇಲ್ಲೆಲ್ಲ ಲೂಸ್ ಬಿಟ್ಟು ಹೆಣದು.
ಹ್ಞೂ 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 ಆ ಥರ ಸ್ಟೈಲ್ ಮಾಡ್ಕೊ, ಚಂದ ಕಾಣ್ತಿ ಅಂದ್ರೆ ಅಂತ ನನ್ನ ಅನಿಸಿಕೆ.
ಹಾಂ ಕಮೆಂಟ್ ಮಾಡಿ ಹೇಳ್ರಿ ಪೂರ್ತಿ ಔಟ್ಲುಕ್ ಫಿಟ್ ಹೆಂಗೆ ಕಾಣತ್ತಂತೇಳಿ.
ಹ್ಞೂ
ಔಟ್ಫಿಟ್ ಲುಕ್ ಇವರೇ ಮಾಡಾಕತ್ತಾರ ನನಗೆ.
ಹ್ಞೂ ಚೆನ್ನಾಗಿ ಮಾಡೋದು.
ಈ
ನಾನೇ ತಲೆ ಬಾಚಾಕತ್ತಿಲ್ಲ ಹಿಡ್ಕೊಂಡು ಕುಂತೀಗ ಅಷ್ಟು ಪೇಷನ್ಸ್ ಇಲ್ಲ.
ನಾನು ಸೀರೆ ಬೇರೆ ಪತ್ಲ ತೊಗೊಂಡಿದ್ರಿ, ಅವ್ರು ಇವತ್ತು ಇದನ್ನ ಉಟ್ಕೋ ಅಂತ ಕೊಟ್ಟಾರ.
ಹ್ಞೂ
ಅದಕ್ಕೆ ಬಳಿ ಮತ್ತೆ ಬಳಿ ತೆಗ್ದೀನಿ, ಅದಕ್ಕೆ ಹೇಳ್ರಿ ಬಳಿ
ಬಳೆ ಹಸಿರು ಬಳೆ ಇಟ್ಕೊಂಬಿಡ.
ಹಸಿರು ಬಳಿನಾ?
ಹ್ಞೂ
ಮನ್ ಲಕ್ಷ್ಮಿ ವರಮಹಾಲಕ್ಷ್ಮಿ ತಂದಿಟ್ರಿ ಇಟ್ಕೋದೇನ?
ಹ್ಞೂ ಇಟ್ಕೋಲ್ಲ ಅವಾಗ ಮೊದ್ಲಕ್ಕೆ ಯಾವಾಗಿನ ಹಸಿರು ಬಳೆ ಇಡ್ಬೇಕಲ್ಲ ನೀನು.
ಕೆಂಪು ಬೇಡ,
ಹ್ಞೂ ನೋಡಿ ಯಾವ್ದು ಹಾಕೋ ಕಾವಟಿ ಕಾಜಿನ ಬಳೆ ಇಟ್ಕೊ.
ಆಚೆ ಬಿಡೋದು ಹಾಕೊಂಡದಲ್ರಿ ಹೆಂಗಸರು.
ಹ್ಞೂ ನೀವೆಲ್ಲಿ ಕಾಜಿನ ಬಳೆ ಹಾಕೋತೀರಿ?
ಬಂಗಾರ ಬಳಿ ತಂದ್ಕೊಟ್ರೆ ಬಂಗಾರ ಬಳಿ ತಂದ್ಕೊಟ್ರೆ
ಚಿಕ್ಕ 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 ಚಿಕ್ಕ. ಹಾಂ ಬಂಗಾರ ಬಳೆ ತಂದು ಕೊಡ, ಅದೇನು ಆಗಂಗಿಲ್ಲ, ಏನೇನೋ ಮಾಡಿ ಅದೇನು ಆಗದಂತ ಕೆಲಸ ಏನಲ್ಲ. ಮುಂದೆ ಜೀವನದೊಳಗೆ ತಂದು ಕೊಡೋಣ ನಿಂದರೆ ನಿನಗೆ ಬಂಗಾರ ಮಾಡೋದಲ್ಲ, ನಮ್ಮ ಮನ್ಯಾಗಾರ ಹೆಣ್ಮಕ್ಳು ಅದಾರ, ಹೆಣ್ಮಕ್ಳು ಮಾಡಿ ಕಳಿಸ್ತೀವಿ ಅನ್ನಂಗಿಲ್ಲ, ಏನಿಲ್ಲ. ಹ್ಞೂ
ಸ್ನೇಹಿತರೆ, ಇಲ್ಲಿ ಎಲ್ಲ ಅದಕ್ಕೆ ಏನೆಲ್ಲ ಕೊಡಬೇಕು, ಇಯರಿಂಗ್ಸ್, ಬಳೆ, ಆಮೇಲೆ ಹೇರ್ ಸ್ಟೈಲ್ ಹೆಂಗೆ ಮಾಡ್ಕೋಬೇಕು ಅದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡ್ಕೋತ ಎಲ್ಲನೂ ಹುಡುಕಿ ಹುಡುಕಿ ಇಡಾಕತ್ತಿದ್ರು. ಏನೇನು ಐತಿ ನನ್ನ ಕಡೆ ಅಂತೇಳಿ, ಜ್ಯುವೆಲರಿ ಅವೆಲ್ಲ ಏನೇನು ಅದಾವು ಅವನ್ನೆಲ್ಲ ನೋಡಾಕತ್ತಿದ್ರು. ಫಸ್ಟಿಗೆ ಅವರು ಏನದು ಕಿವಿದು ಗೋಲ್ಡ್ ಹಾಕು ಅಂತ ಹೇಳಿದರು. ನಾನು ಬೇಡ ಅಂತಂದ್ರೆ, ಯಾಕಂದ್ರೆ ಒಂದಿಷ್ಟು ಸ್ವಲ್ಪ ಹಾಕ್ಕೊಳ್ಳೋದು ತೆಗಿಯ ಒಳಗಿಡ ಅಂತೇಳಿ ಅವು ಇವು ಅಂತೇಳಿ ಬೇಡ, ಗೋಲ್ಡ್ ಏನು ಬೇಡ ಅಂತ ಅಂದೆ. ಹಾಗಾಗಿ ಬೇರೆ ಏನೇನು ಅದಾವೆ ಯಾವ್ಯಾವ್ದವು ಅಂತೇಳಿ ನೋಡಾಕತ್ತಿದ್ರು. ಇದು ಒಂಥರ ಏನೋ ಖುಷಿ ಕೊಡೋಂಥ ವಿಷಯ. ಯಾಕಂದ್ರೆ ಮೊದಲೆಲ್ಲ ಹೀಗೆ ಇದ್ವಿ ನಾವು. ಪ್ರತಿಯೊಂದು ನಾವು ಏನೋ ಒಂದು ಹೊರಗಡೆ ಹೋಗ್ತೀನಿ, ಏನೋ ಒಂದು ಫಂಕ್ಷನ್ ಹೊಂಟಿವಿ ಅಂದ್ರೆ ಆಲ್ಮೋಸ್ಟ್ ಎಲ್ಲದು ಅವರೇ ನನಗೆ ಎಲ್ಲನೂ ಸೆಲೆಕ್ಟ್ ಮಾಡ್ತಿದ್ದರು. ಈಗ ನಡುವೆ ಈ ನಡುವೆ ಅವರು ಬ್ಯುಸಿ ಲೈಫ್ನಾಗ ಇದೆಲ್ಲದು ಮಾಡೋಕೆ ಟೈಮ ಸಿಗ್ತಿದ್ದಿಲ್ಲ. ಹ್ಞೂ ಮಾಡ್ಕೋತೀನಿ ಮೇಕಪ್ ಬಳಿ. ಹ್ಞೂ ಜುಮಿಕಿ ಅಂತ್ರಿ, ಜುಮಿಕಿ ಏನು ಹಾಕಿದ್ದು ಒಂದೇ ಜೊತೆ ಇರೋದು ನನ್ನ ಕಡೆ ಜುಮಿಕಿ ಅಲ್ಲ, ಎರಡು ಜೊತೆ ಅದಾವು. ಇದನ್ನ ಹಾಕೊಂಡೀನಿ.
ಬಿಲ್ವಾರ ಏನಂತ ಇರ್ಬೇಕು ಬಿಲ್ವಾರನ ಯಾವಾಗ ಓಪನಿಂಗ್ ಇಟ್ಕೊಂಡಿದ್ದೇನು? ಚಂದ ಅದಲ್ಲ, ಬಂಗಾರ ಬಳೆ ಮಾಡಿಸ್ಕೊಟ್ಟಿದ್ನಲ್ಲ ಇದ್ರಾಗ ಓಪನಿಂಗ್ ಇಟ್ಕೋ.
ಹ್ಞೂ ಹ್ಞೂ
ನೋಡ್ರಿ ನನ್ನ ಹೆಂಡತಿ ಬಂಗಾರದ ಬಳೆ.
ಹ್ಞೂ ಬಂಗಾರ ಬಳೆ ರೀ. ಇದು ನಡುವಕರ ಒಂದು ಎರಡು ಅದಾವ ರೀ ಅವು.
ಹ್ಞೂ ಹ್ಞೂ ಇಲ್ಲ, ಅವನ ಅಷ್ಟರ ಹಾಕೊಂಬಿಡಿ, ಅಡ ಅಟ್ಟ.
ಚೆಂದಕ್ಕವ ಹಾಕೋಬಾರ್ದು ಅಂತಾರ ಮುತ್ತೈದರ ಅವನಷ್ಟ ಹಾಕಿಸ್ಕೊಡಲ್ಲ.
ಹೌದಾ?
ಅಮ್ಮಗಳು ಅಜ್ಜಿಗಳು ಹಾಕೊಂಡಿರ್ತಾರೆ ಒಂದೊಂದು ಅವನು.
ನೀ ಮತ್ತು ನೀನು ಅಜ್ಜಿನಾಗೆ ಇಲ್ಲ ಈಗ?
ಹಂಗಲ್ರಿ, ಮುತ್ತೈತನ ಇಲ್ಲದೆ ಇರೋ ಹಾಕೋತಾರ ಅಂತ ಹೇಳಕತ್ತೀನಿ.
ಹಂಗ ಹಾಂ.
ಹ್ಞೂ ಕೊಡ್ರಿ, ಇನ್ನು ಮೂರು ಬಳಿ ಕೊಡ್ರಿ.
ಹ್ಞೂ
ಮೊನ್ನೆ ಹಬ್ಬಕ್ಕಂತ ತೊಗೊಂಡಿದ್ದು ಏನೂ ಯೂಸ ಮಾಡ್ಕೊಲಿಲ್ಲ ಅವತ್ತು, ಕಾಲು ನೋವು ಆಗಿದ್ದಕ್ಕೆ ಎಲ್ಲ ಹಂಗೆ ಉಳಿದ್ಬಿಟ್ರು ಅವು.
ಅದೇ ನಾ ಬೆಳತನ ಹಬ್ಬ ಮಾಡೋದು, ಹಬ್ಬನ ಹಗಲಿ ಮಾಡಿದ್ರೆ ಚಂದ ಅವ ಹಬ್ಬ.
ಹ್ಞೂ
ಬೆಳತನ ಇದ್ಗಟ್ಟು ಮಾಡಿ.
ಶೋಕಿಗೆ ಮಾಡೋದು ಹಬ್ಬ ಅನ್ಸೋಣಲ್ಲ, ಅದು ಪದ್ಧತಿ ಪ್ರಕಾರ ಮಾಡಿದ ಹಬ್ಬ.
ಹ್ಞೂ ಹೌದೇನ್ರಿ?
ಹ್ಞೂ ಹಿಡ್ಕೊರಿ.
ಹ್ಞೂ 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 ಹ್ಞೂ
ಏ ಚಂದ ಐತಲ್ರಿ ನಂದು ಸಾರಿ, ದಡಿ ಸೇಮ್ ಐತಿ.
ಹ್ಞೂ
ಗೋಲ್ಡ್ ರೆಡ್ ಬಳಿನ, ಗೋಲ್ಡ್ ರೆಡ್.
ನಮ್ಮ
ಅಯ್ಯೋ ಎಷ್ಟು ಜಾಣ ಐತಿವ ನನ್ನ ಮಗ ನೋಡ್ರಿ, ತಲೆಗೆ ಎಣ್ಣೆ ಹಚ್ಕೊಂಡು ಹಂಗೆ ಇಟ್ಟು ಬಂದೀನಿ. ಮುಚ್ಚಿ ಇಲ್ಲ ಇದೆ ನಾನು.
ಅದನ್ನ ಮುಚ್ಚ ಮುಚ್ಚಿ ಇಡು ಅಂತ. ಪೈಲ ಕೆಂಪಿ, ನಾನು ನಮ್ಮ ಕೆಂಪಿ ಸೇಮ್ ಸೇಮ್ ಆಗಿವ್ರಿ. ಯಾವ ಕಲರ್ ಆಗಿತ್ತಾನು?
ಲೈಟ್ ಲೈಟ್ ದಿನ ಗಿಟಾತಿ ದಿನ.
ಹ್ಞೂ ಅದು ಲೈಟ್ ಗ್ರೀನ ಅದು dark.
ಹಾಂ, light green, dark green ಅಂತ.
ಮತ್ತೆ ಅದನ್ನು ದಿನ.
ಎಷ್ಟು ಚಂದ ಅದ ನೋಡ್ರಿ ಬಳಿ.
ಪಾಪಾ ಅಲ್ಲಿ ಐತಿ ನೋಡ ದಿನ ಇನ್ನೂ ದಿನ.
ಹ್ಞೂ ಅದು ಗ್ರೀನಾ? ಮಮ್ಮಿ ರೆಡ್ ರೆಡ್ ಹಾಕ್ಯಾಳ ಈಗ.
ಹ್ಞೂ ರೆಡ್ ರೆಡ್ ಮಮ್ಮಿ.
ಆಯ್ತಾ?
ಅಲ್ಲಿ ಹ್ಮ್ ತಾತ ಮನೆ.
ಹಾಂ, ಮಾಂಗಲ್ಯ ಮಾಂಗಲ್ಯ ಅಲ್ಲ ಇದು, ಬೋರ್ಮಾಳ ಅದು ಬೋರ್ಮಾಳ.
ಅಯ್ಯೋ ನಿಮ್ಮ ಅಜ್ಜಿಂದ ಸವಾ ತಂದೆಲ್ಲ.
ನೀಲಮ್ಮ ಅಜ್ಜಿ ಸರ ಹಾಕೊಂಡಿನಲ್ಲ.
ನೀಲಮ್ಮ ಅಜ್ಜಿ ಸರಾಗ ನೋಡೋಂಗೆಲ್ಲ ಗೊತ್ತಿರ್ತಾವ ನೋಡೋ ಮಂಗ್ಯಾಗ.
ಹ್ಞೂ ಮತ್ತು ಮನೆಗಿದ್ದು ಏನು ಮಾಡ್ತಾನ, ಅದನ್ನ ಮಾಡ್ತಾನ
ಸಣ್ಣದಾತಲ್ಲ ತಾಗಿತ್ತ
ಅಲ್ಲ. ತಳಗಿಂದ ಸಣ್ಣ ಸವಾ ಆಗ್ಬೇಕು ಅವು ಚಂದ ಹಾಕಿದ್ದು.
ಒಳಗೆ ಹಾಕೋತ ಅದೊಂದು ಸ್ವಲ್ಪ ಹಿಂಗೆ
ಇಲ್ಲಿ ಬಿಡು ನಡಿತೈತಿ.
ಎಟ್ಟು ಎದಕ್ಕೆ ಅದನ್ನ ಹಾಕಿದ್ವಿ ಲಕ್ಷಣ ಬೇರೆ.
ಹಾಂ ಚಂದ.
ಅವರು ಅವರು ಅವನೊಂದು ಹುಡುಗರಿ ಹತ್ತ ಒಂದು ಹುಡುಗರಿ ಅದ ಅದೊಂದು ಬೋರ್ ಮಾಡ ಮದುವೆಯಾಗ ಆರು ವರ್ಷಕ್ಕೆಲ್ಲ ಮನೆ ಕೊಟ್ಟ.
ಹ್ಞೂ ಒಂದು ವರ್ಷದ ಎರಡು ವರ್ಷ ಆತದು.
ಹ್ಞೂ
ವರ್ಷದ ಎರಡು ವರ್ಷ ಆತ್ರಿ ನನ್ನ ಕಡೆ ಬಂದು ಒಂದೇನು ಎರಡು ಸಲ ಹಾಕೊಂಡೆ ನಾಟ ಅದನ್ನ.
ಹ್ಞೂ
ಹ್ಞೂ ಆಯಿತಾ, ಸಿಂಪಲ್ಲಾಗಿ ಸಾಕ ಹಿಂಗೆ ಎಲ್ಲ.
ನಮ್ಮ ಡೂಪ್ಲಿಕೇಟ್ ಏನು ಸರ ಕೊಟ್ಟು ಅದನ್ನ ಹಾಕುವ ಕೆಂಪು ಕೆಂಪು ನೋಡಿ ಯಾವ್ದು ಸೆಟ್ ಆಗುತ್ತೆ ಕೊಡ್ತು.
ಅದನ್ನ ಹಾಕೊಲ್ಲ ಜ ಹೇಳಿನ
ಜಾತ್ರೆಗೆ ನೀ ಬಂಗಾರದ ಹಾಕೊಂಡು ಅಂತ ಕೇಳ್ತಾರ
ಜಾತ್ರೆ ಕೇಳಲ್ಲ.
ಮತ್ತೆ. ಹ್ಞೂ
ಮೂರು ಸವ ತಂದೆಯಲ್ಲ.
ಮೂರು ಸರ ಹಾಕೋನ್ಯ.
ಇವತ್ತು ನಿಮ್ಮ ಪಪ್ಪ ನನ್ನ ಏನೋ ಮಾಡಕ್ಕೆ ಹೊಂಟಾನ.
ದೊಡ್ಡ ಸವ, ದೊಡ್ಡ ಸವ, ಸಣ್ಣ ಸವ.
ಹ್ಞೂ
ಹೇ ದೊಡ್ಡ ಆಮೇಲೆ.
ಹಾಕ್ರಿ, ಅಲ್ಲೇ ಬರ್ರಿ, ಇಲ್ಲಿ ಕೋನಳ ಕೋನಳ ಐತೆ, ಬರ್ರಿ ಇಲ್ಲೇ ನೋಡ್ರಿ, ಇಲ್ಲಿ ಎಷ್ಟು ಚಂದ ನ್ಯಾಚುರಲ್ ಐತಿ.
ಹೌದಾ? ಮತ್ತೆ ಅಲ್ಲೇ ಕೂತಾರ ಸರಿ.
ಮತ್ತೆ ನಿಂಗೆ ಗೊತ್ತಾಗಲ್ಲ.
ನೋಡಿ, ಅದು ಲೂಸ್ ಎಷ್ಟು ಆತು ನೋಡು.
ಕೈ ಬಿಡು, ಲೂಸ್ ಬಿಡಿ, ಸ್ವಲ್ಪ ಬಿಡು.
ಸಾಕ
ಮಮ್ಮಿ
ಹಾಂ ಸಾಕು ಸಾಕು, ಹಾಂ ಸಾಕು,
ಲೂಸ್ ಆಗ್ತದ ಅಲ್ಲಿ.
ಏನು ಅಲ್ಲಿಲ್ಲೇ
ಹ್ಞೂ
ಬೇಡ ಇಡು, ಅಲ್ಲೇ ಇಡಬೇಕಾಗುತ್ತೆ.
ಆಯ್ತು.
ಓಕೆ
ಹಾಂ ನೋಡ್ರಿ,
ನೋಡ್ಕೊ ನೀನ ಹೆಂಗಾತ, ಚಂದ ಆತ.
ಹ್ಞೂ ಚಂದ ಅದೇ,
ಮಮ್ಮಿ ಅಂದು ನೋಡಲ್ಲ.
ಸೂಪರ್ ಆಗೀನಿ
ಹ್ಞೂ ನಿಲ್ಸೋದು.
ಆ ಬ್ಯಾಟ್ ತವಲ್ಲ.
ರೆಡಿ ಸ್ಟಡಿ ಗೋ.
ನೋಡ್ರಿ. ಯಜಮಾನ್ರು ಮಾಡಿರೋ ನನ್ನ ಔಟ್ಫಿಟ್ ಹೆಂಗೈತಂತೆ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ
ಹೆಂಗೆ ಚಂದ ಆಗೈತ್ಯಾ?
ಪೂರ್ತಿ ತೋರ್ಸೋಕ ನಾ ಇದು ಮಾಡತ್ತೀನಿ, ಮತ್ತೆ ಫೋನ್ ಸಿಮ್ ಮಾಡ್ದೆ ನೋಡಿ ತಿರುಗ.
ಪೂರ್ತಿಯಾ? ಹಾಂ ಸರಿ, ಹಿಂಗೈತೆ ನೋಡ್ರಿ.
ಹಾಂ, ಇದು ಸಣ್ಣ ಹುಡುಗ್ರಿ, ಆಡು ಹುಡುಗಿ ಹಿಂಗೆ ತಯಾರು ಮಾಡೈತೆ ನೋಡ್ರಿ ಗೊಂಬಿ. ಹೆಂಗೈತಿ ಹೇಳ್ತಾರ ಬಾ.
ಬ ಬಳಿ ಅಂತೂ ಚಂದಾಗ್ಯಾವ, ಅದು ಬಾರ್ಡ್ರ್ ಮ್ಯಾಚ್ ಮಾಡೇ ಕೊಟ್ರಿ ಇದನ್ನ ಅಕ್ಕ ಅಂತೇಳಿ ಚಂದಾಗ್ಯಾವು.
ಹ್ಞೂ ಮಾಡ್ತಾರೆ, ಇರಾಕ್ ಹೋಗ್ಬೇಕು ಎಂತಾಳ.
ಹ್ಞೂ ಯಾರಿಗೇನು ಇಬ್ಬಿಬ್ರು ಮೂರು ಮೂರು ಇರ್ತಾರಲ್ಲ, ಹತ್ತು ಮಂದಿ ಇರ್ತಾರೆ.
ಹ್ಞೂ
ಇರೋಕೆ ಬೇಕು ಅಂತದಳ ಅಂತ. ಮನ್ವಿತನ ಬಿಟ್ಟು ಹೊಂಟೀವ್ರಿ, ಅವ್ನ ಸ್ಕೂಲ್ನಾಗ ಅದಾನ. ಅವ್ನು ಬಂದ್ಮೇಲೆ ವಾಪಸ್ ಇವರ ಕರ್ಕೊಂಡು ಹೋಗಾರ ಸಂಜೆಗೆ. ಅಗಿನ ಐತೆ ಸಂಜೆಗೆ, ಹಾಗಾಗಿ ಈಗ ಸಿಕ್ಕಾಪಟ್ಟೆ ಗದ್ದಲ ಇರುತ್ತೆ ರೀ ಅಗಿನ ನೋಡಾಕ ಅಂತ ಟ್ರೈ ಮಾಡ್ತೀವಿ ರೀ. ಆದ್ರೆ ಹೋಗಿ ನೋಡ್ತೀವಿ, ಇಲ್ಲ ಅಂದ್ರೆ ಮನ್ವಿತ್ನಂತ ನೋಡ್ರಲ್ಲ, ಇವ್ ಮನ್ವಿನ ಮನುನಷ್ಟೇ ಇವ್ರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ ಸಂಜೆಗೆ. ಹಾಗಾಗಿ ಈಗ ಆದಷ್ಟು ಕಡಿಮೆ ಅನ್ಕೋತೀನಿ, ನೋಡ್ತೀನಿ ಹೋಗಂದ. ಬೆಳಿಗ್ಗೆ ಇವತ್ತು ಇನ್ನೊಂದು ನಿನ್ನೆ ಹಾಲಿಡೇ ಮಾಡ್ಸಿದ್ವಲ್ರಿ ಮನ್ವಿತಗೆ, ಅವ್ನು ಏನು ಕನ್ಫ್ಯೂಸ್ ಮಾಡ್ಕೊಂಡ ನಂಗೆ ಗೊತ್ತಿಲ್ಲ, ಇವತ್ತು ಬಂದೇ ಇಲ್ರಿ. ನಾವು ವೇಟ್ ಮಾಡ್ಕೊಂಡು ನಿಂತೀವಿ ನಿಂತೀವಿ ಬರಲಿಲ್ಲ. ಹಂಗೆ ಮತ್ತೆ ಅಲ್ಲಿ ಮುಂದೆ ಹೋಗಿ ಸ್ಟಾಪ್ ಆಗಿತ್ತಂದ್ರೆ ಫೋನ್ ಮಾಡಿ ನಾವ ತಡಿಸಿ ಹೋಗಿ ಹತ್ತಿಸ್ ಬಂದೀವಿ. ಇವ್ರು ಗಾಡಿ ತೊಗೊಂಡು ಹೋಗಿ ಬಸ್ ಹತ್ತಿಸ್ ಬಂದಾರ.
ಇಲ್ಲ, ಅವ್ನು ಏನು ಕನ್ಫ್ಯೂಸ್ ಮಾಡ್ಕೊಂಬಲ್ಲ ಅವರು. ಕ ಇವತ್ತು ಮನೆಗೆ ಬರಂಗಿಲ್ಲ, ಯಾಕಂದ್ರೆ ಮುಚ್ಕೊಂಡು ಜಾತ್ರೆ ಐತಲ್ಲ, ನಮ್ಮ ಅಂಗಡಿ ಹತ್ರ ಆಶೆ ಹೋಗಿರ್ತಾರೆ ವ್ಯಾನ್ ಮನೆ ತರದು.
ಹ್ಞೂ ಅವ್ರು ಹಂಗೆ ಅನ್ಕೊಂಡಾರ.
ಅವ್ರ ಅಂಗಡಿ ರಜೆ ಅದ, ಅವ್ರು ಬರಂಗಿಲ್ಲ ಅನ್ಕೊಂಡು ಹೋಗ್ಬಿಟ್ಟಾರೆ. ಕಾಲ್ ಮಾಡಿದ್ವಿ ನಾವೀಗ, ಇವ್ರು ಮನ್ಯಾಗ ಇರ್ತಾರೆ, ಜಾತ್ರೆ ಐತಿ ಇರ್ಬೋದ್ರಿಂದ ಅಂಥೇಳಿ ಅವ್ರು ಬರಂಗಿಲ್ಲ ಅಂತ ಅವರು ವ್ಯಾನ್ ಅವ್ರು ಹೋಗಿದ್ರು ಆಲ್ರೆಡಿ. ಒಂದು ಅರ್ಧ ಕಿಲೋಮೀಟ್ರ್ ಮುಂದಾಗಿದ್ರು. ಕಾಲ್ ಮಾಡಿ ನಿಲ್ಲಿಸಿ ಮತ್ತು ನಾನು ಮನ್ಯಾಗಿದ್ನಲ್ರಿ, ಹೋಗಿ ಬಿಟ್ಟು ಬಂದೆ ಅವಾಗ. ಮತ್ತು ಒಂದಿನ ಬಿಟ್ಟು ಎರಡು ದಿನ ಹಾಲಿಡೇ ಮಾಡಿಸಿದ್ರೆ ಹೋಮ್ವರ್ಕ್ ಭಾಳ ಕೊಟ್ಬಿಡ್ತಾರೆ, ಸ್ಟಾಕ್ ಹೋಯ್ತು ಅಂತ ಇವ್ರ ಮನ್ವಿಗೆ. ಹಾಗಾಗಿ ಸಂಜೆಗೆ ತೋರ್ಸ್ಕೊಂಡ್ ಬರ್ತೇನೆ ರೀ ಜಾತ್ರೆ, ಹೆಂಗೆ ಮನ್ಯಾಗ ಇವತ್ತು. ಈಗ
ಮತ್ತೆ ಹೇಳಿನ ಹೋಗ್ಯಾನಲ್ರಿ ಸಂಜೆ ಸ್ನ್ಯಾಕ್ಸಿಗೆ ಕರ್ಕೊಂಡು ಹೋದಾನ ಅಂತೇಳಿ.
ಹ್ಞೂ ಬೆಳಗ್ಗೆ ಹೇಳೋನಾಗೇನ ಬಾ ಹೋಗೋಣ ಜಾತ್ರೆ ತೋರಿಸಿ ಬರ್ರಿ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮ್ಗೆ.
ಸ್ನೇಹಿತರೆ ಈ ಥರ ಕಾಣತ್ತೀನಿ ನೋಡ್ರಿ. ನಾನು ಜಡೆ ಹಾಕೋಬೇಕು ಅಂದ್ಕೊಂಡೆ, ಟೈಮ್ ಆಗೈತಿ ಅಲ್ಲಿ ಮತ್ತೆ ಗದ್ದಲ ಆತಂದ್ರೆ ಭಾರಿ ಕಷ್ಟ. ಅದಕ್ಕೆ ಹಿಂಗೆ ನೀನು ಹಾಕೊಂಡಿದ್ದಲ್ಲ ಹಂಗೆ ಹಾಕೋ ಅಂತಂದ್ರೆ ಹಂಗಾಗಿ ಹಂಗೆ ಹಾಕೊಂಟೀನಿ.
ಹೋಗೋಣ.
ಬರ್ರಿ.
ಹೂವನ್ನಾಗತ್ತೆ ಎಷ್ಟೊತ್ತತ್ತೆ ಮುಗಿಯವಲ್ದೇನೆ ನಮ್ಮ ಮೇಡಮ್ ಅರ್ಧ.
ನನ್ನ ಮುಗ್ದೈತ್ರಿ, ನೀವ ಏನೋ ಫೋನ್
ಹೌದಪ್ಪ, ನಂದ ಭಾಳ ಕೆಲಸ. ನಡಿ, ಎರಡು ಗಂಟೆ ಆತು.
ಕೀ ಕೀ ತೊಂಬರ್ರಿ. ಏ ಬರ್ರಿ ನಡಿ. ಏತನು ಅವ್ರ ಪಪ್ಪನಂಗ ಅವರು ಹಂಗ ಸಾದಾ ಪ್ಯಾಂಟ್ ಹಾಕಿದ್ರು ಒಂದು. ಇಲ್ಲ ಪಪ್ಪನಂಗ ನಾನು ಜೀನ್ಸ್ ಹಾಕೋತೀನಿ ಸೇಮ್ ಅಕ್ಕಿ ಅಂತೇಳಿ ಜೀನ್ಸ್ ಹಾಕೊಂಡ್ರ, green T shirt ಹಾಕೊಂಡ್ರ ಇಬ್ರು.
Mummy, mummy, Dean Dean ದೂರ
ಹ್ಞೂ ಆಗಿರಿ. ಸರಿ, ಸ್ವಲ್ಪ ಬೂ ಕುಡಿತೇನೆ ಕುಡಿಯಮ್ಮ ಮನ್ಯಾಗ.
ಅಡಿ ಮನೆ ಕಿಟಕಿ ಹಾಕಲ್ಲ ಒಳಗಡೆ.
ಹಾಂ, ಆ ಕಡೆ ಎಷ್ಟು ಬಂದು ಹಾಕಿ ಸರ್. ನಮ್ಮ ಮನೆ ಜೇಜಿ ನೋಡ್ರಿ ಇವತ್ತು ನಮ್ಮ ಗಿಡದ್ದು ಹೂ ಇಟ್ಟಿವಿ.
S J
ಹೂವನ ಕಾಣ ಹತ್ತಿಲ್ಲಲ್ಲ.
ಒಂದೇ ಐತ್ರಿ, ಒಂದ ಬಿಟ್ಟಿತ್ತು, ಒಂದೇ ಇಟ್ಟಿವಿ.
J
ಅದಕ್ಕೆ ಕೆಳಗೆ ಗಣೇಶನಂತ ಇಟ್ಟಿವಿ, ಅದು ಕೆಳಗಡೆ ಬಿದ್ದೈತಿ.
ಕೆಳಗಲ್ಲ ಒಂದು ಎರಡು ಬಿದ್ದಾವ.
R S T
ಇಷ್ಟು ಸ್ವಚ್ಛ ಮಾಡಿದ್ರು ಇವತ್ತು, ಎಷ್ಟು ದಿನ ಆಗಿತ್ತು ಅದನ್ನ ಮಾಡಿ
U V W.
ಹ್ಞೂ
ಅಂದ್ರೆ ಅದು
ನೀನು ಕೆಲಸ ಮಾಡ್ತೀಯ? ಏನು ಕೆಲಸ ಮಾಡಲ್ಲ ನೀನು?
ಹಂಗಲ್ಲ, ಅವ್ರಿಗೆ ಯಾರು ಹೇಳ್ತೈತ ಎಷ್ಟು ದಿನ ಆಯ್ತು ಪೂಜೆ ಮಾಡಿ ನಾನು ಅಂದ್ರೆ ಏನಂತೆ. ಅದಕ್ಕೆ ಇವತ್ತು ಪೂರ್ತಿ ಸ್ವಚ್ಛ ಮಾಡಿ ಪೂಜೆ ಮಾಡೀನಿ. ನೀರು ಕುಡಿದ್ರ್ಯಾ? ಏ ತನು, ನೀರು ಕುಡ್ದೇನಾ?
ಹೆಂಗೆ ಆಡ್ತೀವಿ? ಬರೀ ಹೊರಗೆ ಹೊರಗೆ ಹೊರಗೆ.
ಕುಡ್ದ್ಯಾ? ಹಾಂ ಹ್ಞೂ ಸರಿ, ನಾನು ಕುಡಿತೀನಿ. ಹ್ಞೂ ಅಲ್ಲಿ ಅಲ್ಲಿ ಇಲ್ಲಿ
ಹಾಂ, ನೋಡಿ ಸ್ವಲ್ಪ ನೋಡ್ರಿ. ಹಾಂ, ಹಿಂಗಾಗಿ ನೋಡ್ರಿ ಹುಡುಗಿ.
ಚೆನ್ನಾಗೈತಾ ಸೀರೆ?
ನಾವೇನು ಹೆಂಗಿದ್ರೆ ಚಂದನ ಅಂತೀವಿ, ಚಂದ ಅಲ್ಲಿ ಉಳಿಸ್ತೀರಿ ನಮಗೆ.
ಹಂಗಲ್ರಿ, ಒಳಗಿರೋದಕ್ಕೆ ಹೊರಗಿರೋದಕ್ಕೆ ಭಾಳ ವ್ಯತ್ಯಾಸ ಇರ್ತೈತೆ.
ಏನೋ ಅಲ್ಲೇ ಇಲ್ಲೇ ಬೇರೆ ಕಾಣ್ತೇನೆ, ಡಬಲ್ ಕಾಣತ್ತೇನೆ ಇಲ್ಲಿ.
ನಾ ಬೆಳಕು ಬೆಳಕು. ಓಕೆ ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲಿಗೆ ಮುಗ್ಸಾಕತ್ತೀನಿ ರೀ. ನಾಳೆಯಿಂದ ಈ ವ್ಲಾಗ್ ಕಂಟಿನ್ಯೂ ಆಗತ್ತೆ ರೀ. ಜಾತ್ರೆಗೆ ಹೆಂಗೆಲ್ಲ ಆಯಿತು, ಏನೆಲ್ಲ ತೊಗೊಂಡ್ವಿ, ಏನೆಲ್ಲ ಮಾಡಿದ್ವಿ ಅಂತೇಳಿ. ಇದರೊಂದಿಗೆ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata bye bye, take care, thanks for watching. ನಮಸ್ಕಾರ.